ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಮಾರು 2 ಲಕ್ಷದಷ್ಟು ಬೀಡಿ ಕಾರ್ಮಿಕರಿದ್ದಾರೆ. ಅದರಲ್ಲಿ ಕೂಡ ಅವರು ಮಹಿಳೆಯರು, ಬಹಳ ಕಡಿಮೆ ಸಂಪಾದನೆಯಲ್ಲಿ ದುಡಿಯುವಂತಹ ಕಾರ್ಮಿಕರು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನೀತಿಯಿಂದಾಗಿ ಇವತ್ತು ಈ ಕಾರ್ಮಿಕರು ತುಂಬಾ ಸಂಕಷ್ಟವನ್ನು ಎದುರಿಸುವಂತಾಗಿದೆ. ಒಂದು ಕಡೆಯಿಂದ ಕೇಂದ್ರ ಸರ್ಕಾರ, ಶ್ರೀಮಾನ್ ನರೇಂದ್ರ ಮೋದಿ ಸರ್ಕಾರ ಬೀಡಿ ಕಾರ್ಮಿಕರ ಕಲ್ಯಾಣ ಮಂಡಳಿಯನ್ನ ಈಗ ರದ್ದುಗೊಳಿಸಿದೆ. ರದ್ದುಗೊಳಿಸಿ ಅದಕ್ಕೆ ಸಿಗುವಂತಹ ಯಾವುದೇ ಹಣವನ್ನು ಅವರು ಬಿಡುಗಡೆ ಮಾಡುವುದಿಲ್ಲ. ಆದ್ರಿಂದಾಗಿ ಬೀಡಿ ಕಾರ್ಮಿಕರಿಗೆ ಸಿಗುವಂತಹ, ಅವರ ಮಕ್ಕಳಿಗೆ ಸಿಕ್ಕುವಂತಹ ಸ್ಕಾಲರ್ಶಿಪ್, ಹಾಗೆ ಮನೆ ರಿಪೇರಿ, ಮನೆ ಕಟ್ಟಲಿಕ್ಕೆ ಬೇಕಾದಂತಹ ಸಹಾಯ ಹಾಗೂ ಕ್ಯಾನ್ಸರ್ ಕಾಯಿಲೆಗೆ ಕೊಡುವಂತಹ ಸೌಲಭ್ಯಗಳು, ಇನ್ನು ಕಿಡ್ನಿ ಕಾಯಿಲೆಗೆ ಕೊಡೋ ಇಂಥ ಯಾವುದೇ ಸೌಲಭ್ಯ ಕೂಡ ಇವತ್ತು ಬೀಡಿ ಕಲ್ಯಾಣ ಮಂಡಳಿಯಿಂದ ಅದು ಸಿಗುವುದಿಲ್ಲ. ಅದರಿಂದ ಸರ್ಕಾರ, ಕೇಂದ್ರ ಸರ್ಕಾರ ಇವತ್ತು ಅದಕ್ಕೆ ಕೊಡಬೇಕಾದ ಹಣವನ್ನು ಕೂಡ ಕೊಡದೆ ಇವತ್ತು ಇದು ಮಾಡ್ತಾ ಇದ್ದಾರೆ. ಇದರಿಂದ ನಮ್ಮ ಜಿಲ್ಲೆಯ ಬೀಡಿ ಕಾರ್ಮಿಕರು ಗಂಭೀರವಾದಂತ ಪರಿಸ್ಥಿತಿಯನ್ನು ಎದುರಿಸ್ತಾರೆ. ಇನ್ನೊಂದು ಕಡೆಯಲ್ಲಿ ಅವರ ಮಜೂರಿಯ ವಿಚಾರದಲ್ಲಿ ನೋಡಿದರೆ 2015ನೇ ಇಸ್ವಿಗೆ ಕಾಂಗ್ರೆಸ್ ಸರ್ಕಾರ ಅವರ ಒಂದು ವರ್ಷದ ತುಟ್ಟಿ ಭತ್ಯೆಯನ್ನು ಫ್ರೀಸ್ ಮಾಡಿತ್ತು. ಅದು ಕೂಡ ಅವರಿಗೆ ಸಿಕ್ಕಲಿಲ್ಲ. ನಂತರ 18ನೇ ಇಸ್ವಿ 2018ಕ್ಕೆ ಪುನಃ ಒಂದು ಕನಿಷ್ಠ ಕೂಲಿಯನ್ನು ಪ್ರಕಟಿಸಿದ್ದು. ಆ ಕೂಲಿಯನ್ನು ಕೂಡ ಬೀಡಿ ಮಾಲೀಕರು ಕೊಡ್ಲಿಲ್ಲ. ಅದನ್ನು ತೆಗೆಸಿಕೊಡುವಂತ ಕೆಲಸಕ್ಕೆ ರಾಜ್ಯ ಸರ್ಕಾರ ಅದಕ್ಕೆ ಯಾವುದೇ ಪ್ರಯತ್ನವನ್ನು ಕೂಡ ಮಾಡಲಿಲ್ಲ. ಈಗ 2024ಕ್ಕೆ ಪುನಃ ಒಂದು ಕನಿಷ್ಠ ಕೂಲಿಯನ್ನು ಪ್ರಕಟಿಸಿದ್ದು, ಅದು ನಿಜವಾಗ್ಲೂ 1,000 ಬೀಡಿಗೆ 301 ರೂಪಾಯಿ 92 ಪೈಸೆ ಸಿಗ್ಬೇಕಿತ್ತು. ಆದ್ರೆ ಬೀಡಿ ಮಾಲೀಕರು ಇವತ್ತು ಅವರಿಗೆ 284 ರೂಪಾಯಿ 88 ಪೈಸೆ ಮಾತ್ರ ಕೊಟ್ಟು ಅದನ್ನು ಕೂಡ ಇವತ್ತು ವಂಚಿಸುತ್ತಿದ್ದಾರೆ. ಇದರಿಂದಾಗಿ ಇವತ್ತು ಬೀಡಿ ಕಾರ್ಮಿಕರ ಪರಿಸ್ಥಿತಿ ಬಹಳ ಗಂಭೀರ ಸ್ಥಿತಿ ತಲುಪಿದೆ. ಇವತ್ತು ತಮಗೆಲ್ಲ ತಿಳಿದ ಹಾಗೆ ಇವತ್ತು ಬೆಲೆ ಏರಿಕೆ ಜಾಸ್ತಿ ಆಗ್ತಾ ಇದೆ. ಪ್ರತಿಯೊಂದು ವಸ್ತುಗಳಿಗೂ ಕೂಡ ಬೆಲೆ ಏರಿಕೆ ಜಾಸ್ತಿ ಆಗಿರುವ ಜನರಿಗೆ ಜೀವನ ಸಾಗಿಸುವುದೇ ಕಷ್ಟ. ನಮ್ಮ CITU ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮೇಲೆ ಒಂದು ಮನವಿಯನ್ನು ಮಾಡಿದೆ. ತಿಂಗಳಿಗೆ 36,000 ರೂಪಾಯಿ ಕನಿಷ್ಠ ಕೂಲಿಯನ್ನ ಕೊಡಬೇಕು ಅಂತ ನಾವು ಈಗಾಗಲೇ ಸರ್ಕಾರದ ಮುಂದೆ ಒಂದು ಬೇಡಿಕೆಯನ್ನು ಇಟ್ಟಿದ್ದೇವೆ. ಈ ಎಲ್ಲ ವಿಚಾರಗಳ ಬಗ್ಗೆ ನಾಳದು ಡಿಸೆಂಬರ್ 8 ತಾರೀಕಿನಂದು ನಡೆಯುವಂತಹ ಕಾರ್ಮಿಕರ ಮತ್ತು ರೈತರ ಜನಸಾಮಾನ್ಯರ ಬೃಹತ್ ರ್ಯಾಲಿ, CPM ಪಕ್ಷದ ನೇತೃತ್ವದಲ್ಲಿ ನಡೆಯುವಂತಹ ಬೃಹತ್ ರ್ಯಾಲಿಯಲ್ಲಿ ಜಿಲ್ಲೆಯ ಬೀಡಿ ಕಾರ್ಮಿಕರು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿ ತಮ್ಮ ಬೇಡಿಕೆಗಳನ್ನು ಕೂಡ ಸರ್ಕಾರದ ಮುಂದೆ ಇಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ.